ನೂರಾರು ಶವಗಳನ್ನು ಹೂತಿಟ್ಟ ಕೇಸ್ ಈಗ SITಗೆ ವರ್ಗಾವಣೆಯಾಗಿದೆ. SIT ಕೈಗೆತ್ತಿಕೊಂಡಿದೆ. ತನಿಖೆಗೆ ಧರ್ಮಸ್ಥಳ ಕೂಡ ಸ್ವಾಗತವನ್ನು ಕೋರಿದೆ. ಸತ್ಯಾಂಶ ಶೀಘ್ರವಾಗಿ ಬಹಿರಂಗ ಆಗಲಿ ಅಂತ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದೆ. ಇನ್ನು ಧರ್ಮಸ್ಥಳ ಗ್ರಾಮದ ಪ್ರಕರಣ ತನಿಖೆಗೆ 4 IPSಗಳ ತಂಡವನ್ನು ಕೂಡ ರಚನೆ ಮಾಡಿದ್ದಾಗಿದೆ. 20 ವರ್ಷದಿಂದ ನಾಪತ್ತೆ ಆಗಿದ್ದ ಸ್ತ್ರೀಯರ ಕೊಲೆ ಬಗ್ಗೆ ತನಿಖೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಇನ್ನು ಹೋರಾಟಗಾರರು ಕೂಡ ಇದನ್ನೇ ಆಗ್ರಹ ಮಾಡಿದ್ದಾರೆ. ಆದರೆ ಇದರ ಮಧ್ಯೆ ರಾಜಕೀಯ ಒಂದು ಶುರುವಾಗಿದೆ. ಯಡಿಯೂರಪ್ಪನವರು ಹೇಳ್ತಾ ಇದ್ದಾರೆ, ಇದು ಧರ್ಮಸ್ಥಳದಲ್ಲಿ ಹಾಗೆಲ್ಲ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಇದು ರಾಜಕೀಯ ಟರ್ನಿಂಗ್ ಅನ್ನು ತೆಗೆದುಕೊಳ್ತಾ ಇರುವಂಥದ್ದು. BJP ಮತ್ತು ಕಾಂಗ್ರೆಸ್ ನಡುವೆ ಜಟಾಪಟಿ ಮತ್ತೆ ಶುರುವಾಗಿದೆ. ಧರ್ಮಸ್ಥಳಕ್ಕೆ ಅವಮಾನ ಮಾಡ್ತಿದ್ದೀರಾ, ಧರ್ಮಾಧಿಕಾರಿಗಳಿಗೆ ಅವಮಾನ ಮಾಡ್ತಿದ್ದೀರಾ ಅಂತ ಈಗ BJP ಅವರು ಖ್ಯಾತೆ ತೆಗೆದಿದ್ದಾರೆ. ಏನಾದರೂ ಆಗಲಿ SIT ತನಿಖೆ ಶುರುವಾಗಿದೆ. ಇನ್ನು ಆರಂಭದಲ್ಲೇ ಈ ಥರ ಒಂದು ನೆಗೆಟಿವ್ ಆಗಿ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಸಾರ್ವಜನಿಕರಲ್ಲಿ ಈ ಮಾತು ಶುರುವಾಗ್ತಾ ಇದೆ. ನೂರಾರು ಶವಗಳನ್ನು ಹೂತ ಸಂಬಂಧ ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳ ಗ್ರಾಮದ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಪ್ರಕರಣ ಹಾಗೂ ಇದರ ಸಂಬಂಧ ಇತರೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿರಬಹುದಾದ ಪ್ರಕರಣಗಳ ಸಮಗ್ರ ತನಿಖೆಗಾಗಿ ವಿಶೇಷ ತನಿಖಾ ತಂಡವನ್ನು ರಚಿಸಿದೆ. ಆದರೆ ನಮ್ಮ ರಾಜಕೀಯ ನಾಯಕರ ವರ್ತನೆ ಬದಲಾಗಿರುವಂತಾಗಿದೆ. ಧರ್ಮಸ್ಥಳದಲ್ಲಿ ತಪ್ಪಾಗಿಲ್ಲ ಅಂತ ಯಡಿಯೂರಪ್ಪನವರು ಹೇಳಿದ್ದಾರೆ. SIT ರಚನೆ ಬಗ್ಗೆ BJP ಆರೋಪವನ್ನು ಕೂಡ ಮಾಡ್ತಿದೆ, ಸಿಟ್ಟನ್ನು ಕೂಡ ಹೊರ ಹಾಕ್ತಾ ಇರುವಂಥದ್ದು. ಯಾಕೆಂದರೆ ಧರ್ಮಸ್ಥಳದಲ್ಲಿ ಹಾಗೆಲ್ಲ ಏನೂ ನಡೆದೇ ಇಲ್ಲ, ಅದು ಇನ್ನೋಸೆಂಟ್ ಪ್ಲೇಸು, ಭಕ್ತಿಯ ಜಾಗ ಅದು ಅನ್ನುವಂಥದ್ದು. ಕಾಂಗ್ರೆಸ್ನವರು ಮಾತ್ರ ಈಗ SIT ತನಿಖೆಗೆ ಶುರು ಮಾಡಿಸಿರುವಂಥದ್ದು. ಕಾಂಗ್ರೆಸ್ BJP ನಡುವೆ ರಾಜಕೀಯ ಅಂತೂ ಶುರುವಾಗೋಗ್ಬಿಟ್ಟಿದೆ. ಕ್ಷೇತ್ರದ ಹೆಸರಿಗೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾ ಇದ್ದಾರೆ ಕೆಲವರು, ಹಾಗಂತ BJP ಆರೋಪನ ಕೂಡ ಮಾಡ್ತಾ ಇದೆ. ನೂರಾರು ಶವಗಳ ಹೂತಿದ್ದೇನೆ ಅಂತ ಬಂದಂಥ ಆ ಮುಸುಕುದಾರಿ ಹೇಳಿಕೆ ಆರೋಪಕ್ಕೆ ಆರಂಭದಲ್ಲೇ ರಾಜಕೀಯ ಶುರುವಾಗಿದೆ. ಒಂದು ತನಿಖಾ ತಂಡ ಬಂದಿದೆ, ಕೆಲವು ಅನೇಕ ಘಟನೆಗಳಾಗಿದೆ ಅಂತಂದಾಗ ಅದನ್ನು ತನಿಖೆ ಮಾಡಲಿಕ್ಕೆ ಅಂತ ಬಂದಾಗ, ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅಂತ ಬಂದಾಗ ಈ ಥರ ರಾಜಕೀಯವಾಗಿ ಕೆಸರೆರಚಾಟ ಇದೆಯಲ್ಲ, ಅದು ಕೂಡ ಸರಿ ಇಲ್ಲ. ಯಾಕೆಂತಂದರೆ ಇಲ್ಲಿ ಅನೇಕ ವರ್ಷಗಳಿಂದ ಈ ಒಂದು ಕೂಗು ಕೇಳಿ ಬರ್ತಾ ಇತ್ತು. ಇಲ್ಲಿ ನೂರಾರು ಕೊಲೆಗಳಾಗಿದೆ, ನೂರಾರು ಶವಗಳನ್ನು ಹೂತಿಟ್ಟಿದೆ. ಅದರಿಂದಾಗಿ ಇದು ಹೊರಗಡೆ ಬರಬೇಕು ಸತ್ಯ ಅನ್ನುವಂಥದ್ದು ಹೋರಾಟಗಾರರು ಕೂಡ ಅನೇಕರು ಅವಾಗ ಅವಾಗ ಎಚ್ಚರಿಸ್ತಾ ಇದ್ರು. ಇನ್ನು ರೈಟ್ ನ್ಯೂಸಲ್ಲೂ ಕೂಡ ಅನೇಕ ವಿಷಯಗಳು ಕೂಡ ಅಂದರೆ ಸುದ್ದಿನೂ ಕೂಡ ನಾವು ಮಾಡ್ತಾ ಇದ್ವಿ. ಹಾಗಾಗಿ ಧರ್ಮಸ್ಥಳ ಪ್ರಕರಣ ಸಂಬಂಧ ಸಮಗ್ರ ತನಿಖೆ ನಡೆಸಬೇಕು ಅಂತ SIT ರಚನೆ ಮಾಡಿದ್ದ ಬೆನ್ನಲ್ಲೇ BJಪಿಯವರು ಪ್ರತಿಕ್ರಿಯೆಯನ್ನು ಕೊಡ್ತಾ ಇರುವಂಥದ್ದು. ಇನ್ನು ವಿರೋಧ ಪಕ್ಷದ ನಾಯಕರಾಗಿರುವಂಥ ಶ್ರೀಯುತ R Ashok ಅವರು ಕೂಡ ಹೇಳ್ತಿದ್ದಾರೆ, ಧರ್ಮಸ್ಥಳದಲ್ಲಿ ಇದು ರಾಜಕೀಯ ನಡೀತಾ ಇದೆ, ಧರ್ಮಸ್ಥಳದಲ್ಲಿ ಆ ಥರ ಏನೂ ಕೂಡ ಆಗಿಲ್ಲ ಅನ್ನುವಂಥದ್ದು. ಆದರೆ ಘಟನೆಯನ್ನು ಹೇಳಬೇಕು ಅನ್ನೋದಾದರೆ ಧರ್ಮಸ್ಥಳಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಬಟ್ ಧರ್ಮಸ್ಥಳದ ಆ ಒಂದು ಜಾಗದಲ್ಲಿ, ಆ ಗ್ರಾಮದಲ್ಲಿ ಇಷ್ಟೊಂದು ಕೊಲೆಗಳಾಗಿದೆ, ಅಸ್ಥಿಪಂಜರಗಳಿದೆ, ಊತ ಹಾಕಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಬಂದು ಕೋರ್ಟ್ಗೆ ಸ್ಟೇಟ್ಮೆಂಟ್ ಕೊಟ್ಟ ನಂತರ SIT ಶುರುವಾಗಿದೆ. ಶುರುವಾದ ಮೇಲೆ BJP ಅವರು ಸಪೋರ್ಟ್ ಮಾಡಬೇಕ ಹೊರತು ಅದನ್ನು ಅಲ್ಲಗಳೆಯಬಾರ್ದು, ಅದನ್ನು ವಿರೋಧ ಮಾಡಬಾರ್ದು. ಸತ್ಯಾಸತ್ಯತೆ ಇಷ್ಟು ದಿನ ಏನು ಹೊಗೆ ಆಡ್ತಾ ಇದ್ದು ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತ ಹೇಳ್ತಾರೆ. ಏನೋ ಇರಲಿ, ಅದು ತನಿಖೆ ಆದಮೇಲೆ ಗೊತ್ತಾಗುತ್ತೆ. ಆದರೆ ಈ ಒಂದು ಆರೋಪಗಳು ಏನು ಹೊಗೆ ಆಡ್ತಾ ಇತ್ತು, ಅದಕ್ಕೊಂದು ಎಂಡಾರು ಸಿಕ್ಕೇ ಸಿಗುತ್ತಲ್ವಾ ಅಲ್ವಾ? 2 ದಿನಗಳ ಹಿಂದಷ್ಟೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾರೋ ಹೇಳಿದ್ದಾರೆ ಅಂತ ತನಿಖೆಯನ್ನು SITಗೆ ನೀಡಲು ಸಾಧ್ಯ ಇಲ್ಲ ಅಂತ ಹೇಳಿದರು. ಆರೋಪಗಳ ಕುರಿತು ಪೊಲೀಸರು ಈಗಾಗಲೇ ತನಿಖೆ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳಿದರು. ಆದರೆ ಅವರು ಏನು ವರದಿ ನೀಡುತ್ತಾರೆ ಎಂಬುದನ್ನು ಆಧರಿಸಿ ನಂತರ ಉಳಿದ ವಿಚಾರ ನೋಡೋಣ ಅಂತ ಸ್ವತಃ ಸಿದ್ದರಾಮಯ್ಯ ಅವರು ಹೇಳಿದರು. ಆದರೆ ನಿನ್ನೆ SIT ತನಿಖೆಯನ್ನು ಶುರು ಮಾಡಿದ್ದಾರೆ. ಹೀಗಾಗಿ ಎಲ್ಲರೂ ಕೂಡ ಒಕ್ಕರೊಲಗಿಂದ ಅದಕ್ಕೆ ಸಪೋರ್ಟ್ ಮಾಡಬೇಕು ಹೊರತು ಇನ್ನು ಎಷ್ಟು ಇನ್ವೆಸ್ಟಿಗೇಷನ್ ಮುಗ್ದೇ ಇಲ್ಲ, ಆರಂಭನೇ ಆಗಿಲ್ಲ, ಆಗಲೇ ಅದ್ರ ಮೇಲೆ ಒಂದು ನೆಗೆಟಿವ್ ಆಗಿ ಮಾತಾಡೋದು ಎಷ್ಟು ಮಟ್ಟಿಗೆ ಇದು ಸರಿ ಅನ್ನುವಂಥದ್ದು ಸಾರ್ವಜನಿಕರಲ್ಲಿ ಕೂಡ ಮಾತು ಕೇಳಿ ಬರ್ತಾ ಇರುವಂಥದ್ದು. SIT ತನಿಖೆ ಬೇಕಿತ್ತಾ? BJP ಈ ಥರದ್ದು ಹೇಳ್ತಾ ಇದೆ. SIT ತನಿಖೆ ಬೇಕಾಗಿತ್ತಾ? ಇವಾಗ ಇನ್ವೆಸ್ಟಿಗೇಷನ್ ಬೇಕಿತ್ತಾ ಅಂತ. ಹೌದು, ಇನ್ವೆಸ್ಟಿಗೇಷನ್ ಬೇಕಾಗಿತ್ತು ಅಂತ ಅನೇಕ ಹೋರಾಟಗಾರರು ಕೂಡ ಹೇಳ್ತಾ ಇರುವಂಥದ್ದು. ಆದರೆ ಇದು ರಾಜಕೀಯವಾಗಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಗಾದರೆ ಏನು ಮಾಡಬೇಕಿತ್ತು? ಆರೋಪಗಳಿಗೆ ಕೊನೆ ಇಲ್ವಾ? ಆರೋಪಗಳು ಕೊನೆ ಆಗೋದೇ ಆದರೂ ಯಾವಾಗ? ಧರ್ಮಕ್ಕೆ ಅಪಮಾನ ಅಂತಾರೆ ಆರ್ ಅಶೋಕ್ ಅವರು. ಅಂದರೆ ಹಿಂದೂ ಧರ್ಮಕ್ಕೆ ಅಪಮಾನನ ಅಶೋಕ್ ಅವರು ಹೇಳ್ತಾ ಇರೋದು? ಹಿಂದೂ ಧರ್ಮಕ್ಕೆ ಅಪಮಾನ ಆಗ್ತಾ ಇದೆ, ಯಾರೋ ಮುಸ್ಲಿಂ ಹುಡುಗ ವಿಡಿಯೋ ಮಾಡಿ ಹೋಗಿದ್ದಾರೆ, ಅವ್ನಿಗೆ ಯಾಕೆ ಸೊಪ್ಪು ಹಾಕ್ತೀರಾ? ಕೇರಳ ಸರ್ಕಾರಕ್ಕೆ ಯಾಕೆ ಇದ್ರ ಮೇಲೆ ಇಂಟ್ರೆಸ್ಟು ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಕೂಡ ಹೇಳ್ತಾರೆ, ಇದು ಧರ್ಮ ವಿರೋಧಿ ಅಂತ. ವೀರೇಂದ್ರ ಹೆಗ್ಗಡೆಗೆ ಅಪಮಾನ ಮಾಡ್ತಿರೋದು ತಪ್ಪು, ಮಾಡೋದು ತಪ್ಪು, ಹಾಗಾಗಿ SIT ತನಿಖೆ ಮಾಡಿದ್ದೇ ತಪ್ಪು ಅನ್ನೋ ನಿಟ್ಟಿನಲ್ಲಿ ಆ ಧಾಟಿನಲ್ಲಿ ಬಸವನಗೌಡ ಪಾಟೀಲ್ ಅವರು ಕೂಡ ಹೇಳ್ತಾ ಇದ್ದಾರೆ. ಇನ್ನು ತನಿಖೆ ಮಾಡಬೇಕು ಅನ್ನೋದಾದರೆ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಗೆ ಅಥವಾ ಅಪಮಾನ ಮಾಡಿದರೆ ನಾವು ಸುಮ್ಮನೆ ಇರಲ್ಲ, ಅಪಮಾನ ಮಾಡಿಬಿಡಿ ಅಂತ ಕೂಡ ಹೇಳ್ತಿದ್ದಾರೆ. ಆದರೆ ಇಲ್ಲಿ BJP ಅವರಿಗೆ ಅರ್ಥ ಆಗ್ತಿಲ್ಲ ಯಾವ ವಿಷಯದ ಬಗ್ಗೆ SIT ತನಿಖೆ ಶುರುವಾಗಿದೆ ಅನ್ನುವಂಥದ್ದು. ಇವರು ಧರ್ಮಗಳನ್ನ ತಂದಿಡ್ತಾ ಇದ್ದಾರೆ, BJP ಅವರು ಧರ್ಮಗಳನ್ನು ತಂದಿಡ್ತಾ ಇದ್ದಾರೆ. ಆದರೆ ಅಲ್ಲಿ ಘಟನೆ ಆಗಿದೆ ಅಂತ ಒಬ್ಬ ವ್ಯಕ್ತಿ ಒಂದು ಹೇಳ್ತಾನೆ ಅಂತಂದರೆ ಆ ಸೀರಿಯಸ್ನೆಸ್ ಏನು ಅಂತ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಹೌದು, ಏನೋ ಆಗಿದೆ, ತನಿಖೆ ನಡೆಯಲಿ ಅಂತ. ತನಿಖೆ ಆದಮೇಲೆ ಬೇಕಾದ್ರೆ ನೋಡುವ. ಆದರೆ ಅಲ್ಲಿ ತನಿಖೆನೇ ಆಗೋದಕ್ಕಿಂತ ಮುಂಚೆನೇ ಇದು ಸರಿ ಇಲ್ಲ, SIT ತನಿಖೆನೇ ಸರಿ ಇಲ್ಲ, ಅಲ್ಲಿ ಕೊಲೆಗಳೇ ಆಗಿಲ್ವ? ಹಾಗಾದರೆ ಕೊಲೆಗಳು ಹಾಗೇ ಇಲ್ವಾ? ಇಷ್ಟು ದಿನ ಏನು ಹೋರಾಟಗಾರರು ಹೋರಾಟ ಮಾಡ್ತಾಯಿದ್ರು, ಅವ್ರ ಬಾಯಿಗಾದ್ರು ಬೇಗ ಹಾಕೋಣ ಬಿಡಿ ಅಂದರೆ ತುಂಬ ತೀವ್ರವಾಗಿ ಹೋರಾಟ ನಡೀತಾ ಇತ್ತು, ವರ್ಷಾನುಗಟ್ಟಲೆ ಹೋರಾಟ ನಡೀತಿತ್ತು. ಹಾಗಾದರೆ ಇದರೆಲ್ಲೋ ಒಂದು ಕಡೆ ಸೀರಿಯಸ್ನೆಸ್ ಇದೆ. ಅವರು ಯಾಕೆಂದರೆ ಹೋರಾಟಗಾರರು ಒಂದೆರಡು ದಿನ 3 ದಿನ ಮಾಡ್ಬೋದು, ಒಂದೆರಡು 3 ತಿಂಗಳು ಒಂದು ವರ್ಷ ಆದರೂ ಮಾಡ್ಬೋದು, ಮುಗ್ದೋಗ್ಬಿಡ್ತಾ ಇತ್ತು. ಆದರೆ ಈ ಹೋರಾಟಗಾರರು ಪ್ರತಿನಿತ್ಯ ಮಾಡ್ತಾನೆ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅದು ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ. ಆದರೆ ಯಾವ ಒಬ್ಬ ವ್ಯಕ್ತಿ, ಮುಸುಕುದಾರಿ ವ್ಯಕ್ತಿ ಜಡ್ಜ್ ಮುಂದೆ ಬಂದು ಹೌದು ನಾನು ಕೊಲೆಗಳನ್ನು ಮಾಡಿ ಅಂತ ಒಪ್ಕೊಳ್ತಾನೋ, SIT ತನಿಖೆನೂ ಕೂಡ ಆಗುತ್ತೆ. ಸಿದ್ದರಾಮಯ್ಯವರು ಒಂದು ಒಳ್ಳೆ ಕೆಲಸ ಮಾಡಿದರೆ. ಆದರೆ ವಿರೋಧ ಪಕ್ಷದವ್ರಿಗೆ ವಿರೋಧ ಮಾಡೋದೇ ಕೆಲಸ ಅನ್ನೋ ಹಾಗೆ ಇದು ಸರಿ ಇಲ್ಲ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಇನ್ನು ಬಸವನಗೌಡ ಪಾಟೀಲ್ ಅವರು ಕೂಡ ಮಾತನಾಡ್ತಾ ಹೇಳ್ತಾರೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಬೇಡಿ, ವೀರೇಂದ್ರ ಹೆಗ್ಗಡೆ ಬಗ್ಗೆನೂ ಕೂಡ ತಪ್ಪಾಗಿ ಮಾತಾಡಬೇಡಿ ಅಂತ. ಇಲ್ಲಿ ಯಾರು ಯಾರ ಬಗ್ಗೆನೂ ಕೂಡ ನಾವು ತಪ್ಪಾಗಿ ಮಾತಾಡ್ತಾ ಇಲ್ಲ ಅಲ್ವಾ? ತಪ್ಪುಗಳಾದಾಗ ಧರ್ಮಸ್ಥಳಕ್ಕೆ ಹೋಗಿ ಆಣೆ ಪ್ರಮಾಣ ಮಾಡಿದ್ದಾರೆ ಜನ. ಅಂಥ ಒಂದು ಪುಣ್ಯವಾದಂಥ ಸ್ಥಳ, ಅದು ಭಕ್ತಿಯ ಸ್ಥಳ. ಹಾಗೆ ಆಣೆ ಪ್ರಮಾಣ ಮಾಡಿದಂಥ ಒಬ್ಬ ವ್ಯಕ್ತಿನೂ ಕೂಡ ಮುಖ್ಯಮಂತ್ರಿ ಪದಕದಿಂದ ದೂರ ಹೋಗಿದ್ದಾನೆ, ಅಂದರೆ ಮುಖ್ಯಮಂತ್ರಿ ಹುದ್ದೆನೇ ಕಳ್ಕೊಂಡಿದ್ದಾನೆ. ಅಂಥ ಪವಿತ್ರವಾದಂಥ ಶಕ್ತಿಯುತವಾದಂಥ ಆ ಜಾಗ, ಆ ಸ್ಥಳ ಪುಣ್ಯ ಸ್ಥಳ. ಹಾಗಾಗಿ ಧರ್ಮಸ್ಥಳಕ್ಕೆ ಅನ್ಯಾಯ ಆಗಬಾರ್ದು, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅಂತ ಅವ್ರು ಹೇಳಿದ್ದಾರೆ ನಿಜ. ಆದರೆ ಇಷ್ಟು ವರ್ಷ ನಡೀತಾ ಇದ್ದಂಥ ಧರ್ಮಸ್ಥಳ ಸಂಘದ ಧರ್ಮಸ್ಥಳದ ವಿಷಯದ ಬಗ್ಗೆ ಅನೇಕ ಈ ಕೊಲೆಗಳಾಗಿದೆ, ಹೂತಾಕಿದ್ದಾರೆ ಹೆಣಗಳನ್ನು ಅಂತ ಹೇಳ್ತಾ ಇದ್ದಲ್ಲ, ಅದು ಒಂದು ಕೊನೆಯಾದರೂ ಬಂದೇ ಬರುತ್ತಲ್ವ? ಆದರೆ ತನಿಖೆಗೆ ಧರ್ಮಸ್ಥಳದ ಆಡಳಿತ ಮಂಡಳಿಯೂ ಕೂಡ ಸ್ವಾಗತ ಹೇಳಿದೆ. ಹೌದು, ಮಾಡ್ತಿರೋದು ಒಳ್ಳೆಯದು, ಸತ್ಯಾಂಶ ಬೇಗ ಬರಲಿ, ಶೀಘ್ರವಾಗಿ ಆಚೆ ಬರಲಿ, ಜನಕ್ಕೆ ಗೊತ್ತಾಗಲಿ ಅಂತ ಅದು ಕೂಡ ಹೇಳಿದೆ. ಆದರೆ ಇವರು ಮಾಡಬೇಡ ಅಂದರೆ ಹೇಗೆ? BJPಯವರು ಅಪೋಸಿಷನ್ ಪಾರ್ಟಿಲಿದ್ದು ಬರೀ ಅಪೋಸಿಟೇ ಮಾತಾಡಬೇಕಾ? ರಾಜ್ಯಸಭಾ ಸದಸ್ಯರಾಗಿದ್ದಾರೆ ವೀರೇಂದ್ರ ಹೆಗ್ಗಡೆಯವರು. ಹಾಗಾಗಿ ಅವರಿಂದ ನೀವೇನಾದ್ರು ತೆಗೆದುಕೊಂಡಿದ್ದೀರಾ? ಅಥವಾ ಸಾಕಷ್ಟು ಅವರು ಪ್ರಭಾವಿ ಅಂದರೆ ಹಣದಲ್ಲೂ ಪ್ರಭಾವಿ, ಇನ್ಫ್ಲೂಯೆನ್ಸಲ್ಲೂ ಕೂಡ ಪ್ರಭಾವಿ. ಹಾಗಾಗಿ BJP ಅವ್ರಿಗೆ ಏನಾದ್ರು ಒಂದಷ್ಟು ಫೀಡನ್ನು ಮಾಡಿದ್ದೀರಾ? ಸೊ ಇದೆಲ್ಲವೂ ಕೂಡ ತನಿಖೆ ಆದ ಮೇಲೆ ಗೊತ್ತಾಗುತ್ತೆ. ಎನಿವೇಸ್, ಸೊ SIT ಕೂಗಂತೂ ಎದ್ದಿದೆ, SIT ಇವಾಗ ಇನ್ವೆಸ್ಟಿಗೇಷನ್ಗೆ ಶುರುವಾಗಿದೆ. ಆರಂಭದಲ್ಲಿ ಈ ಥರ ನೆಗೆಟಿವ್ ಯಾರೂ ಕೂಡ ಮಾತನಾಡಬೇಡಿ. ಸೊ ಸತ್ಯ ಯಾವತ್ತಿದ್ರೂ ಕೂಡ ಹೊರಗಡೆ ಬರಬೇಕು, ಹೊರಗಡೆ ಬರಲಿ ಅನ್ನೋದು ಎಲ್ಲರೂ ಆಶಯ ಕೂಡ ಹೌದು.
Sir, back sir. Sir, back sir.